ಗಿಣ್ಣು ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಗುರು? ಗಿಣ್ಣು ಅಂತಂದರೆ ಎಲ್ರಿಗೂ ಪಂಚಪ್ರಾಣ, ಅದರಲ್ಲಿ ನಾನು ಒಬ್ಬ. ಮೊದಲು ಏನು ಅಂತಂದರೆ ನಮ್ಮ ಹಳ್ಳಿ ಕಡೆ ಹಸು ಕರು ಹಾಕಿದ ತಕ್ಷಣ ಆ ಒಂದು ಹಾಲನ್ನು ಮೊದಲು ಗಿಣ್ಣು ಅಂತ ಮಾಡಿ, ಅಂದರೆ ಇದು ಒಂಥರ ಬೆಣ್ಣೆ ಇದ್ದಂಗಿದೆ. ಆದರೆ ನಮ್ಮ ಹಳ್ಳಿ ಕಡೆ ಗಿಣ್ಣು ಮಾಡಬೇಕಾದ್ರೆ ಅದಕ್ಕೆ ಅನ್ನ ಹಾಕ್ತೀವಿ, ಪ್ಲಸ್ ಇನ್ನೊಂದು ಏನು ಅಂತಂದರೆ ಕಡಲೆಪುರಿನೂ ನಾವು ಹಾಕ್ತೀವಿ. ಆದರೆ ಇಲ್ಲಿ ಏನು ಹಾಕ್ತೆ ಹಸುವಿನ ಗಟ್ಟಿ ಹಾಲಲ್ಲಿ ಅಂದರೆ ತುಂಬ ಜನ, ನಾನು ಒಂದು ಶಾರ್ಟ್ ವಿಡಿಯೋ ಹಾಕಿದೆ, ಅದರಲ್ಲಿ ತುಂಬ ಜನ ಕೇಳಿದರು, ಇವ್ರಿಗೆ ಕರು ಹಾಕಿದಂತಹ ಹಸುವಿನ ಹಾಲು ಡೈಲಿ ಹೆಂಗೆ ಸಿಗುತ್ತೆ, ಹೆಂಗೆ ಮಾಡ್ತಾರೆ ಅಂತ. ಅದನ್ನು ಮುಂದೆ ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿ ನೋಡಿ. ಗಿಣ್ಣು ಮಾತ್ರ ತುಂಬ ಚೆನ್ನಾಗಿತ್ತು. ಜಾಗ ಎಲ್ಲಿ ಅಂತ ಹೇಳ್ತೀನಿ.
ನಮ್ಮ ಬಸವೇಶ್ವರ ನಗರದಲ್ಲಿ ಧಾರಾಕಾರ ಮಳೆ. ಇವತ್ತು ಮಲ್ಲೇಶ್ವರಂನಲ್ಲಿ ಹಸುವಿನ ಗಿಣ್ಣು, ಅದ ಗಿಣ್ಣ ಅಂತಾನೂ ಕರೀತಾರೆ. ಸೊ ಅದನ್ನ ಟ್ರೈ ಮಾಡೋಣ ಅಂತ ಹೋಯ್ತಾ ಇದ್ದೀನಿ. ನೋಡುವ ಟೇಸ್ಟ್ ಹೆಂಗಿದೆ ಏನು ಅಂತ. ಇಲ್ಲಂತೂ ಸಿಕ್ಕಾಪಟ್ಟೆ ಮಳೆ, ಮಳೆ ಬಂದು ನಿಂತು ಹೋಗಿದೆ. ಅದರಿಂದ ಸಿಕ್ಕಾಪಟ್ಟೆ ಚಳಿ ಬೇರೆ ಹೊಡಿತಾ ಇದೆ, ವೆದರ್ ಬೇರೆ ಫುಲ್ಲು ಚಿಲ್ಲಾಗಿದೆ.
ನಿಧಾನ ಗುರು.
ಸೊ ಇಲ್ಲಂತೂ ಎರಡು ಅಂಗಡಿ ಸಿಗುತ್ತೆ ನಿಮಗೆ ಬೇಕಂದರೆ. ಅಲ್ಲಿ ಆಲ್ರೆಡಿ ಜನ ನಿಂತಿದ್ದಾರೆ ನೋಡಿ, ಇಲ್ಲಿ ಎಲ್ಲ ತಿಂತಿದ್ದಾರೆ. ಅಣ್ಣ, ಆ ಕಡೆದು ಎಷ್ಟಣ್ಣ? ಸೊ ಆ ಕಡೆದು ಎಷ್ಟು ಒಂದು ಕಪ್ಪು?
ಸೇಮ್ ಅಷ್ಟೇ ಸರ್, ಎಲ್ಲ ಸಕ್ಕರೆ.
ಹಾಂ, ಇದು ಬೆಲ್ಲದ, ಇದು ಬೆಲ್ಲದ, ಇದು ಸಕ್ಕರೆದು. ಅಣ್ಣ, ಹೆಂಗೆ ಕಪ್ಪಿದು? ಯಾವುದು? ಎರಡು ಸೇಮೇನಾ? ಓಕೆ ಅಣ್ಣ, ನೀವು ಈಗ ನಮ್ಮ ಹಳ್ಳಿಗಳಲ್ಲಿ ಸೊ ಹೆಂಗೆ ಅಂದರೆ ಹಸು ಮರಿ ಹಾಕಿದ್ರೆ ಅದರಿಂದ ನಾವು ಸೊ ಗಿಣ್ಣಾಲ್ನ ಮಾಡೋದು.
ಹ್ಞೂ, ಹೌದು ಸರ್, ನಮ್ಮದು ಕಾಮಧೇನು ಹಾಲು ಅಂತ ಬರುತ್ತೆ, ಡೈರಿಗೆ ಬರುತ್ತೆ.
ನೀವು ಹೆಂಗೆ ಪ್ರಿಪೇರ್ ಮಾಡ್ತೀರಾ? ಹಾಂ ಹಾಂ
ಅಲ್ಲಿಂದ ನಾವು ಇವತ್ತು ಆರ್ಡ್ರ್ ಕೊಟ್ಟರೆ ಬೆಳಗ್ಗೆನೇ ಸಿಗುತ್ತೆ.
ಹಾಂ.
ಅದು ನಾವು ಗಟ್ಟಿ ಹಾಲಿಂದ ಮಾಡ್ತೀವಿ. ಈ ಮೈನ್ ಹಾಲಿಂದನೇ ಮಾಡೋದು, ಹಾಲಿಂದ ಮಾಡೋದು, ಗಟ್ಟಿ ಹಾಲಿಂದ ಮಾಡೋದು.
ಸೊ ಹಾಲಿಂದನೇ ಮಾಡೋದು, ಗಟ್ಟಿ ಹಾಲಿಂದ ಮಾಡ್ತೀನಿ.
ಹೌದು.
ಅಂದರೆ ನಂದು ಸೊ ನಾನು ಅದೇ ಅನ್ಕೋತಾ ಇದ್ದೆ, ಈಗ ಸೊ ಹಾಲು ಅಂತಂದರೆ
ಹ್ಞೂ ಹ್ಞೂ,
ಗಟ್ಟಿ ಇರೋ ಒಂದು ಸೊ ಹಾಲಿಂದನೇ ಸೊ ಈ ಥರ ಗಿಣ್ಣು ಮಾಡೋಕ್ಕೆ ಸಾಧ್ಯ.
ಹೌದು ಹೌದೌದು
ಹಸು ಮರಿ ಹಾಕಿದಾಗ ಅದನ್ನು ಹೋಗಿ ನಾವು ದೇವ್ರಿಗೆಲ್ಲ ಅರ್ಪಿಸಿ ನಾವು ಸೊ ಹಾಕಿ ತಿಂತಾಯಿದ್ದೋ.
ಹೌದು
ನಾನು ಒಂದು ಪೇಜಲ್ಲಿ ಸೊ ಅಪ್ಲೋಡ್ ಮಾಡಿದ್ದು ನೋಡೇ ಬಂದಿದ್ದು ನಾನು. ಯಾವ್ದಾರ ಒಂದು ಕೊಡಿ ಅಣ್ಣ, ಟೇಸ್ಟ್ ಮಾಡುವ.
ಸರ್, ಬೆಲ್ಲದ ಕೊಡ್ತೀನಿ ನೋಡಿ. ಒಳ್ಳೆಯ ನಮ್ಮದು ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿರುತ್ತೆ.
ಹಾಂ,
ಯಾವ ನಮ್ಮದು ಬೇರೆ ಇವಾಗ ಎಲ್ಲ ಮಾಡ್ತಾರೆ ಗಿಣ್ಣು, ಬಟ್ ನಮ್ಮದು ನಮ್ಮ ಪ್ರೊಸೀಜರೇ ಬೇರೆ ಇರುತ್ತೆ, ಬೇರೆಯವ್ರ ಪ್ರೊಸೀಜರೇ ಬೇರೆ ಇರುತ್ತೆ.
ಬೇರೆ ಇರುತ್ತೆ.
ಕ್ವಾಲಿಟಿ ಇದು ತಿಂದು ನೋಡಿ, ನಿಮಗೆ ಗೊತ್ತಾಗತ್ತೆ.
ಇದು ಸಕ್ಕರೆದು, ಸಕ್ಕರೆ ಟ್ರೈ ಮಾಡುವ. ಸಕ್ಕರೆ ಹಾಕ್ತಾವ್ರೆ, ಸಕ್ಕರೆ ಗಿಣ್ಣ ಗಿಣ್ಣು.
ಏನ್ ಗುರು, ಎಲ್ಲ ಬ್ಲರ್ ಆಗ್ಬಿಡುತ್ತೆ. ಓಕೆ, ಫೈನಲಿ ತಗೊಂಡಿದ್ದೀನಿ. ಆ ಏಲಕ್ಕಿ, ಆ ಪುಡಿ ಎಲ್ಲ ಹಂಗೆ ಇದೆ ಗುರು ಮೇಲೆ. ಸಕ್ಕರೆ ಗಿಣ್ಣು, ಬೆಲ್ಲ ಗಿಣ್ಣು ಅಂತ ಅದ್ರಲ್ಲಿ ಸಪ್ರೇಟ್ ಏನಿಲ್ಲ. ಸೊ ಫ್ಲೇವರ್ ಅಷ್ಟೇ ಅದು. ಸಕ್ಕರೆ ಅಂದರೆ ಸಕ್ಕರೆ, ಬೆಲ್ಲ ಅಂದರೆ ಬೆಲ್ಲ, ಟೇಸ್ಟ್ ಅಂತೂ ಒಂದೇ ಇದೆ. ಥರ ಯಾವ ಫೀಲ್ ಇದು, ಈ ಬೆಣ್ಣೆನ ಮುರಿದು ಸೊ ಹಳ್ಳಿ ಕಡೆ ಬಾಯಿಗಿಟ್ರೆ ಯಾವ ಥರ ಟೇಸ್ಟ್ ಇರುತ್ತೋ ಸೇಮ್ ಅದೇ ರೀತಿ ಟೇಸ್ಟು. ಚೆನ್ನಾಗಿದೆ. ಸೊ ರೀಸನಬಲ್ ಪ್ರೈಸನ್ನೇ. ಟೇಸ್ಟ್ ಮಾಡಿ, ವಿಸಿಟ್ ಮಾಡಿ, ಇಂಥ ಬಡ ಜೀವಿಗಳಿಗೂ ಸಪೋರ್ಟ್ ಮಾಡಿ.
ಟೇಸ್ಟ್ ವೈಸ್ ಹೇಳಿದ್ರೆ ನನಗಂತೂ ಈ ಗಿಣ್ಣು ಒಂದು ಕಪ್ಪಿಗೆ ರೀಸನಬಲ್ ಪ್ರೈಸಿಗೆ ಕೊಡ್ತಿದ್ದಾರೆ, ವರ್ತು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಜವಾಗ್ಲೂ ಎಂತೆಂಥವ್ರಿಗೋ ಸಪೋರ್ಟ್ ಮಾಡ್ತೀರಾ. ಈ ನಮ್ಮ ಸ್ಟ್ರೀಟ್ನಲ್ಲಿ ಒಂದೊತ್ತು ಊಟಕ್ಕೂ ಪರದಾಡೋರ್ಗೂ ಸಹಾಯ ಮಾಡಿ, ಹೋಗಿ ತಿನ್ನಿ. ಒಂದು ರೀಸನಬಲ್ ಪ್ರೈಸ್ ಇದೆ, ಚೆನ್ನಾಗಿದೆ. ಯಾತ್ಯಾತ್ಕೋ ಚೆನ್ನಾಗಿಲ್ಲದೆ ಎಲ್ಲ ದುಡ್ಡು ಕೊಟ್ಟು ತಿಂತೀರಾ, ಇವ್ರಿಗೂ ತಿನ್ನಿ, ಸಪೋರ್ಟ್ ಮಾಡಿ. ನಾನು ಆನೆಸ್ಟಾಗಿ ಹೇಳ್ತೀನಿ ಅಂತಂದರೆ ಗಿಣ್ಣು ಮಾತ್ರ ಸೂಪರಾಗಿತ್ತು.